ನಮಸ್ಕಾರ ವೀಕ್ಷಕರೇ, ಕೆಟ್ಟ ಮೇಲೆ ಮಾಲ್ಡೀವ್ಸ್ ಬುದ್ಧಿ ಕಲಿತಾ ಅಂತ ಗೊತ್ತಿಲ್ಲ. ಯಾಕಂದರೆ ಮಾಲ್ಡೀವ್ಸ್ನವರು ದಯವಿಟ್ಟು ಭಾರತೀಯರು ಟೂರಿಸಂಗೆ ಬನ್ನಿ, ಇಷ್ಟು ದಿನ ಅಲ್ಲಿನ ಟೂರಿಸ್ಟ್ ಆಪರೇಟರ್ಸ್ ಏನಿರ್ತಾರೋ ಅವರು ಕೇಳ್ಕೊಳ್ತಿದ್ರು. ಆದರೆ ಈಗ ಅಫಿಷಿಯಲ್ ಆಗಿ ಟೂರಿಸ್ಟ್ ಮಿನಿಸ್ಟರ್ ಏನಿರ್ತಾರೋ ಇಬ್ರಾಹಿಂ ಫಾಜಿಲ್ ಅನ್ನೋರು ದಯವಿಟ್ಟು ಭಾರತೀಯರು ಮಾಲ್ಡೀವ್ಸ್ಗೆ ಟೂರಿಸಂಗೆ ಬನ್ನಿ, ಯಾಕೆ ಅಂದರೆ ನಮಗೆ ಮುಖ್ಯವಾಗಿ ಆಧಾರ ಆಗಿರೋದು ಟೂರಿಸಂ, ಟೂರಿಸಮಿಂದನೇ ನಮಗೆ ಅಮೌಂಟ್ ಬರ್ತಿರೋದು, ಟೂರಿಸಂ ಮೇಲೇ ನಮ್ಮ ಎಕನಾಮಿ ಅನ್ನೋದು ನಿಂತಿದೆ. ಸೊ ದಯವಿಟ್ಟು ಭಾರತೀಯರು ಬನ್ನಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ದಾರೆ. ಈ ಕಡೆ ನೋಡಿದ್ರೆ ಅವರ ಟೂರಿಸ್ಟ್ಗಳಾಗಿರ್ಬೋದು, ಅವರ ಆಪರೇಟರ್ಗಳಾಗಿರ್ಬೋದು ಅಥವಾ ಅವರ ಸಚಿವರಾಗಿರ್ಬೋದು ಭಾರತಕ್ಕೆ ಕ್ಷಮೆ ಕೇಳಿ ದಯವಿಟ್ಟು ಬನ್ನಿ ಬನ್ನಿ ಅಂತ ಕೇಳ್ಕೊಳ್ತಾರೆ. ಆದರೆ ಮೊಹಮ್ಮದ್ ಮುಯಿಝು ಭಾರತದ ವಿರೋಧಿ ಹೇಳಿಕೆಗಳನ್ನು ಪದೇ ಪದೇ ಕಂಟಿನ್ಯೂ ಮಾಡ್ತಿದ್ದಾರೆ ಮತ್ತು ಚಟುವಟಿಕೆಗಳನ್ನು ಕೂಡ ಕಂಟಿನ್ಯೂ ಮಾಡ್ತಿದ್ದಾರೆ. ಹಿಂದೆ ಯಾವತ್ತೇ ಆಗಲಿ ಮಾಲ್ಡೀವ್ಸ್ನಲ್ಲಿ ಯಾರೇ ಹೊಸದಾಗಿ ಪ್ರೆಸಿಡೆಂಟ್ ಆಗಿದ್ರು ಕೂಡ ಅವರು ಫಸ್ಟು ಭಾರತಕ್ಕೆ ಬರ್ತಿದ್ರು. ಆದರೆ ಈಗ ಮೊಹಮ್ಮದ್ ಮುಯಿಝು ಪ್ರೆಸಿಡೆಂಟ್ ಆದ ನಂತರ ಮೊದಲು ಟರ್ಕಿಗೆ ವಿಸಿಟ್ ಮಾಡಿದ್ದಾರೆ. ಭಾರತಕ್ಕೂ ಮತ್ತು ಟರ್ಕಿಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಯಾಕೆ ಅಂದರೆ ಪಾಕಿಸ್ತಾನ್ಗೆ ಒಂದು ಚೀನಾ, ಅಮೆರಿಕ ಬಿಟ್ಟು ಇನ್ಯಾವುದಾದ್ರೂ ಒಂದು ದೇಶ ಸಪೋರ್ಟ್ ಮಾಡುತ್ತೆ ಅಂದರೆ ಅದು ಟರ್ಕಿ. ಜಮ್ಮು ಕಾಶ್ಮೀರ್ ವಿಚಾರವಾಗಿ ಪದೇ ಪದೇ ಟರ್ಕಿ ಏನಂತ ಹೇಳುತ್ತಂದರೆ ಜಮ್ಮು ಕಾಶ್ಮೀರ್ ಪಾಕಿಸ್ತಾನ್ಗೆ ಸೇರಿದ್ದು ಅಂತ ಹೇಳಿಕೆಗಳನ್ನು ಕೊಡ್ತಿರುತ್ತೆ. ಅಂಥ ದೇಶಕ್ಕೆ ಮೊಹಮ್ಮದ್ ಮುಯಿಝು ಅವರು ಹೋಗಿ ಬಂದಿರ್ತಾರೆ. ಅದಾದ ನಂತರ ಕೂಡ ಭಾರತಕ್ಕೆ ಬರ್ಬೋದಾಗಿತ್ತು, ಆದರೆ ಅವರು ಚೀನಾಗೆ ಹೋಗ್ತಾರೆ. ಚೀನಾದಲ್ಲಿ ಹೋಗಿ ಹಲವಾರು ಸೇನಾ ಅಗ್ರಿಮೆಂಟ್ ಅನ್ನು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಮತ್ತೆ ಟರ್ಕಿಯಿಂದ ಕೂಡ ಹಲವಾರು ಡ್ರೋನ್ಗಳನ್ನು ಖರೀದಿಸಿರ್ತಾರೆ. ಮತ್ತೆ ಇತ್ತೀಚೆಗೆ ಕೂಡ ಮಾಲ್ಡೀವ್ಸ್ಗೆ ಟರ್ಕಿಯ ಒಂದು ಶಿಪ್ ಅನ್ನೋದು ಬಂದಿರುತ್ತೆ. ಅಲ್ಲಿನ ಏನು ಕಮಾಂಡರ್ಸ್ ಇರ್ತಾರೋ ಮತ್ತೆ ಮಾಲ್ಡೀವ್ಸ್ನ ಸೇನೆಯವರನ್ನು ಕೂಡ ಭೇಟಿಯಾಗಿದ್ದಾರೆ ಅಂತ ತಿಳಿದು ಬರ್ತಿದೆ. ಏನೇ ಆಗಲಿ ಒಂದು ಕಡೆ ನೋಡೋದಾದ್ರೆ ಅಲ್ಲಿನ ಜನ ಎಲ್ಲ, ಅಲ್ಲಿನ ಟೂರಿಸ್ಟ್ ಆಪರೇಟರ್ಗಳೆಲ್ಲ ದಯವಿಟ್ಟು ಭಾರತೀಯರು ಬನ್ನಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರೆ, ಆದರೆ ಮೊಹಮ್ಮದ್ ಮುಯಿಝು ಮಾತ್ರ ಭಾರತದ ವಿರೋಧಿ ಹೇಳಿಕೆಗಳನ್ನು, ಭಾರತದ ವಿರೋಧಿ ಚಟುವಟಿಕೆಗಳನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. ಮತ್ತೆ ಇಲ್ಲಿ ಅವ್ರು ಏನು ಮೇಯ್ನ್ ಆಗಿ ಸ್ಟಾರ್ಟ್ ಮಾಡಿದ್ದು ಇಂಡಿಯಾ ಔಟ್ ಅನ್ನೋ ಕ್ಯಾಂಪೇನಿಂಗ್ ಮೂಲಕ ಮೊಹಮ್ಮದ್ ಮುಯಿಝು ಅಧಿಕಾರಕ್ಕೆ ಬಂದರು. ಅದಾದ ನಂತರ ಇತ್ತೀಚೆಗೆ ಅಲ್ಲಿ ಎಂ ಪಿ ಸಂಸದರ ಚುನಾವಣೆ ಆಯಿತು. ಅಲ್ಲೂ ಕೂಡ ಅಲ್ಲಿನ ಜನ ಮೊಹಮ್ಮದ್ ಮುಯಿಝು ಅವರ ಪಾರ್ಟಿ ಏನಿದೆಯೋ ಅದಕ್ಕೆ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಅಲ್ಲಿನ ಜನ ಭಾರತ ವಿರೋಧಿ ಚಟುವಟಿಕೆಗಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಮಾಲ್ಡೀವ್ಸ್ ಬಂದ್ಬಿಟ್ಟು ಒಂದು ಮುಸ್ಲಿಂ ದೇಶ. ಸೊ ಮುಸ್ಲಿಂ ದೇಶ ಮೇಯ್ನಾಗಿ ಇಸ್ರೇಲ್ ವಿರೋಧವಾಗಿರುತ್ತೆ. ಸೊ ಅವ್ರ ಪ್ರಕಾರ ಗಾಜಾಗೆ ನಾವು ಸಪೋರ್ಟ್ ಮಾಡಬೇಕಾಗಿತ್ತು, ಬಟ್ ಭಾರತ ಇಸ್ರೇಲ್ ಪರವಾಗಿದೆಯಲ್ವಾ, ಅದಕ್ಕೋಸ್ಕರ ಭಾರತ ಅಂದರೆ ಈಗ ಸದ್ಯಕ್ಕೆ ಮಾಲ್ಡೀವ್ಸ್ಗಾಗಿರ್ಬೋದು ಅಥವಾ ಮಾಲ್ಡೀವ್ಸಲ್ಲಿರುವಂಥ ಕೆಲವು ಜನಗಳಿಗೆ ಆಗ್ತಿಲ್ಲ. ಅದಕ್ಕೋಸ್ಕರನೇ ಭಾರತದ ವಿರೋಧಿ ಚಟುವಟಿಕೆಗಳಿಗೆ ಅಲ್ಲಿನ ಜನ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಏನಂದರೆ, ಅಂದರೆ ಏನು ಆರ್ಮಿಯವರನ್ನ ವಾಪಸ್ ಕರ್ಕೊಳ್ಳಿ ಅಂತ ಹೇಳಿದ್ರು, ಈಗ ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟ್ ಜನನ ವಾಪಸ್ ಕರ್ಕೊಂಡಿದ್ದೀವಿ ನಮ್ಮ ಸೋಲ್ಜರ್ಸ್ನ, ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಇದ್ದಾರೆ. ಅವರಿಗೆ ಮೊಹಮ್ಮದ್ ಮುಯಿಝು ಅವರು ಮೇ ಹತ್ತರ ತನಕ ಒಂದು ಟೈಮನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಮೇ ಒಂಬತ್ತನೇ ತಾರೀಕು ಮಾಲ್ಡೀವ್ಸ್ನ ಏನು ಫಾರಿನ್ ಎಕ್ಸ್ಚೇಂಜ್ ಮಿನಿಸ್ಟರ್ ಇದ್ದಾರೋ ಜಮೀರ್ ಅನ್ನೋರು ನಮ್ಮ ಭಾರತಕ್ಕೆ ಬಂದಿದ್ದಾರೆ. ಸೊ ಕಾದ್ ನೋಡಬೇಕು ಏನು ಬೆಳವಣಿಗೆ ಆಗುತ್ತೆ ಅಂತ, ನಮ್ಮ ಸೋಲ್ಜರ್ಸನ್ನು ವಾಪಸ್ ಕರ್ಕೋಬೇಕಾ ಅಥವಾ ಬೇರೆ ಏನಾದರೂ ಅಂತ. ಮೊಹಮ್ಮದ್ ಮುಯಿಝು ಪ್ರೆಸಿಡೆಂಟ್ ಆದ ನಂತರ ಇದೇ ಮೊದಲನೇ ಬಾರಿಗೆ ಮಾಲ್ಡೀವ್ಸ್ನ ಅಫಿಷಿಯಲ್ಸ್ ನಮ್ಮ ಭಾರತಕ್ಕೆ ಬರ್ತಿರೋದು. ಆ್ಯಕ್ಚುಲಿ ಮೊಹಮ್ಮದ್ ಮುಯಿಝು ಅವರು ಬರ್ತೀವಿ ಅಂತ ರಿಕ್ವೆಸ್ಟನ್ನು ಮಾಡಿದರು, ಬಟ್ ನಮ್ಮ ಭಾರತ ಅದಕ್ಕೆ ಪರ್ಮಿಷನನ್ನು ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರನೇ ಮೊಹಮ್ಮದ್ ಮುಯಿಝು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರ ಫಾರಿನ್ ಎಕ್ಸ್ಚೇಂಜ್ ಮಿನಿಸ್ಟರ್ ಬಂದಿದ್ದಾರೆ, ನಮ್ಮ ಜೈಶಂಕರ್ ಅವರನ್ನು ಮೀಟ್ ಆಗ್ತಿದ್ದಾರೆ. ಸೊ ಕಾದು ನೋಡಬೇಕು ಏನು ಬೆಳವಣಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಸಂಜೆ ಅಥವಾ ನಾಳೆ ತಿಳಿದು ಬರುತ್ತೆ, ಅಂದರೆ ಜೈಶಂಕರ್ ಮತ್ತು ಮಾಲ್ಡೀವ್ಸ್ನ ಫಾರಿನ್ ಮಿನಿಸ್ಟರ್ ಆಗಿರುವಂಥ ಜಮೀರ್ ನಡುವೆ ಏನು ಮಾತುಕತೆ ಆಯಿತು, ನಮ್ಮ ಸೋಲ್ಜರ್ಸ್ ವಾಪಸ್ ಕರ್ಕೋಬೇಕಾ ಏನಂತ. ಏನೇ ಆಗಲಿ, ಮೋದಿನ ಎದುರಾಕೊಂಡಂಥ ಮಾಲ್ಡೀವ್ಸ್ ಭಾರತೀಯರು ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.